Harida honalu, ಉಷಾ ನವರತ್ನ ರಾಮ್ರವರ kadambari. ಕಾವೇರಮ್ಮನೋರೇ ಇದ್ದೀರಾ? ಹೊರಲಾರದೆ ಮೈಭಾರವನ್ನೆತ್ತುಕೊಂಡು ಒಂದೊಂದೇ ಮೆಟ್ಟಿಲುಗಳನ್ನು ಪ್ರಯಾಸದಿಂದ ಏರುತ್ತಾ ಬಂದಾಗ ವರಾಂಡದಲ್ಲಿ ಮಣೆಯ ಮೇಲೆ ಅರಳನ್ನಾರಿಸುತ್ತಿದ್ದ ಕಾವೇರಮ್ಮ ಧ್ವನಿಯ ಗುರುತು ಹಿಡಿದು ತಲೆ ಎತ್ತದೆ ಕೂಗಿದ್ರು. ಬನ್ನಿ ಮಣಿಯಮ್ಮ, ಈಚೀಚೆಗೆ ಬಹಳ ಅಪರೂಪ ಆಗೋದ್ರಿ. ಮೆಟ್ಟಿಲೇರಿ ಬಂದ ಆಯಾಸದಿಂದ ಉಬ್ಬಸ ಪಡುತ್ತಾ ಮಣಿಯಮ್ಮ ಮುಂದೆ ಉಸ್ಸೆಂದು ಕುಳಿತರು. ಶ್ರೀರಾಮ ಭಗವಂತ ಸೀತಾಪತಿ ನಿಟ್ಟುಸಿರಿಟ್ರು. ಅವರ ಸ್ಥೂಲಕಾಯದ ಆಯಾಸ ತಗ್ಗುವವರೆಗೂ ಕಾವೇರಮ್ಮ ತಮ್ಮ ಕೆಲಸದಲ್ಲೇ ಮಗ್ನರಾಗಿದ್ರು. ಮಣಿಯಮ್ಮ ಮನೆಗೆ ಬರಬೇಕಾದ್ರೆ ಬಲವಾದ ಕಾರಣವಿರಲೇಬೇಕೆಂದು ಅವರಿಗೆ ಅರಿವಾಗಿತ್ತು. ಮಣಿಯಮ್ಮ ಸೆರಗಿನಿಂದ ಹಣೆ, ಮುಖ, ಕತ್ತು ಒರೆಸಿಕೊಂಡ್ರು. ಆಳು ಬಿಸಿಲು ಅಂದ್ರೆ ಬಿಸಿಲು, ಬೆಳಿಗ್ಗೆ ಬರೋಣ ಅಂದ್ರೆ ಆಳ್ ಮನೆ ಕೆಲ್ಸ, ನಿಮ್ಮನ್ನ ನೋಡ್ಲೇಬೇಕು ಅಂತ ಊಟಶಾಸ್ತ್ರ ಮುಗಿತ್ಲು ಬಂದ್ಬಿಟ್ಟೆ. ಮನೆ ಸುತ್ತಲೂ ನಿರುಕರಿಸಿ, ಮನೇಲಿ ಯಾರೂ ಇಲ್ವೇ? ಆರಿಸಿದ ಅರಳನ್ನ ಮೊರಕ್ಕೆ ತುಂಬಿ ಕಾವೇರಮ್ಮ ಗೋಡೆಗೊರಗಿ ಕಾಲು ಚಾಚಿಕೊಂಡು ಕುಳಿತರು. ಇಷ್ಟೊತ್ನಲ್ಲಿ ಯಾರಿರ್ತಾರೆ? ನಮ್ ವಿಶ್ವ ಆಫೀಸ್ಗೆ ಹೊರಟೋಗ್ತಾನೆ, ಇವರು ಶೆಟ್ರಂಗಡಿಲಿ ಲೆಕ್ಕ ಬರೆಯೋಕೆ ಹೊರಟೋಗ್ತಾರೆ, ಇನ್ನು ನಿರ್ಮಲ ಅವಳು ಹೊಲಿಗೆ ಕ್ಲಾಸ್ಗೆ ಹೊರಟೋಗ್ತಾಳೆ. ಅಂದಾಗೆ ಏನ್ ಸಮಾಚಾರ, ಬಹಳ ದಿನಗಳ ಮೇಲೆ ಬರ್ತಾ ಇದ್ದೀರಿ? ಏನಿಲ್ಲ, ಹೀಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಂದಾಗೆ ನಿಮ್ ನಿರ್ಮಲಂಗೆ ಇನ್ನೂ ಯಾವುದೂ ಸರಿಯಾದ ಕಡೆ ಗೊತ್ತಾಗ್ಲಿಲ್ವಾ? ಕಾವೇರಮ್ಮನ ಮುಖ ವಿವರ್ಣವಾಯಿತು. ಏನ್ ಮದ್ವೆನೋ ಏನ್ ಮುಂಜಿನೋ, ಯಾಕೋ ಬೇಜಾರು ರೀ. ನಾನು ಹುಡ್ಕೋ ತಂಟೆಗೆ ಹೋಗಿಲ್ಲ, ಇವ್ರಿಗೂ ಪ್ರಪಂಚದ ರೀತಿ ನೋಡಿ ಬೇಜಾರಾಗೋಗಿದೆ. ಹಾಗಂದ್ರೆ ಹೇಗ್ರಿ ಕಾವೇರಮ್ಮ, ವಯಸ್ಸಿಗೆ ಬಂದ ಹುಡ್ಗಿನ ಎಷ್ಟ್ ದಿನ ಅಂತ ಇಟ್ಕೊಂಡಿರ್ತೀರಿ? ಇವೆಲ್ಲ ಸೆರಗ್ನಲ್ಲಿ ಕೆಂಡ ಮುಚ್ಚಿಟ್ಕೊಳ್ಳೋ ಸಮಾಚಾರ. ಇಬ್ಬರು ಹೆಣ್ಮಕ್ಳು ಹಾಗಾದ್ರು ಅಂತ ಇವಳ್ದು ಹಾಗೆ ಆಗುತ್ತೇನೋ? ಎಲ್ಲ ಅವರವರ ಹಣೆ ಬರಹ ಅಷ್ಟೆ. ಕಾವೇರಮ್ಮ ಎದ್ದು ನಿಂತರು. ಒಂದ್ ನಿಮಿಷ ಇರಿ ಮಣಿಯಮ್ಮ, ಬಿಸಿಲಲ್ಲಿ ಬಂದಿದ್ದೀರಿ, ತಣ್ಣಗೆ ನಿಂಬೆಹಣ್ಣಿನ ಪಾನಕ ಮಾಡಿ ತರ್ತೀನಿ. ಒಳಗೆ ನಡೆದಾಗ ಮಣಿಯಮ್ಮ ಸೆರಗಿನಲ್ಲೇ ಗಾಳಿ ಹಾಕಿಕೊಳ್ಳುತ್ತಾ ಕುಳಿತರು. ಪಾಪ ಕಾವೇರಮ್ಮನಿಗೆ ಹಾಗೆನಿಸಿದ್ದು ತಪ್ಪೇನಿಲ್ಲ. ಮೊದಲ ಮಗಳಿಗೆ ಬೇಕಾದಷ್ಟು ಖರ್ಚು ಮಾಡಿ ಮದುವೆ ಮಾಡಿದ್ರು. ಮಂಗಳ ತಾಯಿಗೆ ಮೊದಲ ಮಗಳಾಗಿ ಮನೆಗೆ ಮಂಗಳಾಂಗಿಯಾಗಿ ಬೆಳೆದವಳು. ಅತ್ತೆ ಮನೆ ಸೇರಿದ ಮೇಲಾಯಿತು. ಅತ್ತೆಯ ಮನೆಯಲ್ಲಿ ಐಕ್ಯವಾಗಿ ಹೋಗಿದ್ಲು. ಅಳಿಯ ಕೇಳಿದ ಸ್ಕೂಟರ್ನ ಹಣ ಕೊಡ್ಲಿಲ್ಲವೆಂಬ ಕಾರಣದಿಂದ ಮಂಗಳೆಯನ್ನ ತೌರಿಗೆ ದೂರವಾಗಿಟ್ಟಿದ್ರು. ಅಪ್ಪಿತಪ್ಪಿ ತೌರಿಗಾಗಿ ಮಂಗಳ ಹಂಬಲಿಸಿದಾಗ ದೂರ್ವಾಸ ಮುನಿಯಂತಿದ್ದ ಮಾವ ಗುಡುಗುತ್ತಿದ್ರು. ಅಲ್ಲಿಗೇನಾದ್ರೂ ಹೋದ್ರೆ ಮತ್ತೆ ಬರ್ಬೇಡ. ಮಂಗಳೆ ತೌರಿನ ಹಂಬಲ ತೊರೆದು ಅತ್ತೆ ಮನೆಯ ತೊತ್ತಾಗಿ ಹೋಗಿದ್ಲು.
ಕಾವೇರಮ್ಮನ ಪತಿ ರಂಗನಾಥಯ್ಯನವರು ಮಗಳ ಮೇಲಿನ ಮಮತೆಯಿಂದ ಲಗ್ನವಾಗಿ ಎರಡು ವರ್ಷಗಳ ಮೇಲೆ ಹೋದಾಗ ಬೀಗರ ಕೈಯಲ್ಲಿ ಚೀಮಾರಿ ಹಾಕಿಸಿಕೊಂಡು ಹಿಂತಿರುಗಿ ಬಂದಿದ್ರು. ಹೊಸದಾಗಿ ಹುಟ್ಟಿದ ಮೊಮ್ಮಗನ ಮುಖವನ್ನು ನೋಡಲಾಗಿರಲಿಲ್ಲ. ಸದ್ಯ ಅತ್ತೆ ಮನೆಯಲ್ಲಿ ಗಂಡನ ಜೊತೆ ಇದ್ದಾಳಲ್ಲ ಸಾಕು, ಎಲ್ಲೋ ಅಂತೂ ಗಂಡ ಹೆಂಡತಿ ಸುಖವಾಗಿದ್ರೆ ಸಾಕು, ನಮಗೆ ಬೇಕಾಗಿರೋದು ಅಷ್ಟೆ ಎಂದು ಎಲ್ಲರ ಮುಂದೆ ಹೇಳಿಕೊಂಡರೂ ಮನಸ್ಸಿಗೆ ಆದ ಆಘಾತ ಆಳವಾಗಿತ್ತು. ಮೊದಲನೆಯ ಮಗಳ ಬಾಳು ಆಗಾಯಿತೆಂದು ಎರಡನೆಯ ಮಗಳು ಶ್ಯಾಮಲಳ ಮದುವೆ ಕೊಂಚ ತಡವಾಗಿ ಮಾಡಿ ಅತ್ತೆ ಮಾವ ಮಗ ಮೂವರೇ ಇದ್ದ ಸಂಸಾರಕ್ಕೆ ಮನೆ ತುಂಬಿಸಿಕೊಟ್ಟು ನಿರಾಳವಾಗಿ ಉಸಿರಾಡಿದ್ರು. ಅತ್ತೆ ಮಾವ ಗಂಡನ ಕಣ್ಗೊಂಬೆಯಾಗಿದ್ದ ಶ್ಯಾಮಲೆಯ ಬದುಕು ಕಾವೇರಮ್ಮನಿಗೆ ಮೊದಲ ಮಗಳ ಕಹಿ ನೆನಪನ್ನ ಕೊಂಚ ಮಾಗಿಸಿತು. ಆದರೆ ಬಹಳ ದಿನಗಳ ಕಾಲ ಆ ನಲಿವು ಉಳಿಲಿಲ್ಲ. ಮೊದಲ ಹೆರಿಗೆಗೆ ತವರಿಗೆ ಬರುವ ಮುನ್ನವೇ ಮೈ ಇಳಿದು ಅದೇ ದೊಡ್ಡದಾಗಿ ಆಸ್ಪತ್ರೆಯಲ್ಲೇ ಅತ್ತೆ ಮಾವ ಗಂಡ ಅವರೆಲ್ಲರೆದುರಿಗೆ ಅಸುನೀಗಿದ್ಲು. ಅವಳನ್ನ ವಧುವಿನಂತೆ ನೋಡಿದ್ದ ಕಾವೇರಮ್ಮ ಅವಳ ಕಳೆ ಬರಹ ಕಂಡು ಸಂಕಟದಿಂದ ನರಳಿದ್ರು. ಶ್ಯಾಮಲ ಗತಿಸಿದ ಒಂದು ವರ್ಷ ಮುಗಿದ ಮೇಲೆ ಅವಳ ಗಂಡನಿಗೆ ಮರುಮದುವೆಯಾಗಿತ್ತು. ಇನ್ನು ಮೂರನೆಯವನಾದ ವಿಶ್ವನಾಥ ತನ್ನ ಅಕ್ಕಂದಿರ ಬದುಕು ಕಹಿ ಕಂಡ ಗಂಭೀರ ವ್ಯಕ್ತಿ. ತನ್ನ ತಂಗಿ ನಿರ್ಮಲಳನ್ನು ಸುಖ ಸಂಸಾರಕ್ಕೆ ಸೇರಿಸುವ ತನಕ ಮದುವೆಯಾಗನೆಂದು ಹಠ ಹಿಡಿದು ಕುಳಿತಿದ್ದ. ನಿರ್ಮಲಾ ಓದಿನಲ್ಲಿ ಮಗ್ನಳಾಗಿದ್ರಿಂದ ತನ್ನ ಮನೆಯ ವಾತಾವರಣ ಬಿಸಿ ಅಷ್ಟಾಗಿ ತಟ್ಟಿರಲಿಲ್ಲ. ಕಾಲೇಜು ಓದು ಮುಗ್ದು ಹೋದ್ರೂ ಮಗಳನ್ನ ಮುಚ್ಚಿಟ್ಟೆಯಾಗಿ ಮನೆಯಲ್ಲೇ ಇರಿಸಿಕೊಂಡು ಕಣ್ಣಲ್ಲಿ ಕಣ್ಣಾಗಿ ನೋಡಿಕೊಳ್ಳುತ್ತಿದ್ರು. ನಿರ್ಮಲಾ ಮಂಗಳೆ ಶ್ಯಾಮಲರಷ್ಟು ಬಿಳುಪಿನ ಚೆಲುವೆಯಲ್ಲದಿದ್ರೂ ಮುಖದಲ್ಲಿ ಏನೋ ಆಕರ್ಷಣೆಯಿತ್ತು. ನಕ್ಕರೆ ಕಣ್ಣಿನ ಬೆಳಕು ಇಮ್ಮಡಿಯಾಗುತ್ತಿತ್ತು. ಮಾತನಾಡಿದ್ರೆ ಮತ್ತೆ ಕೇಳುವ ಹಂಬಲವಾಗ್ತಿತ್ತು. ಮನೆಯಲ್ಲಿ ಓಡಾಡುತ್ತಿದ್ರೆ ಮತ್ತೆ ಮತ್ತೆ ನೋಡುವ ಬಯಕೆಯಾಗುತ್ತಿತ್ತು. ಎಣ್ಣೆಗಂಪಿನ ನಿರ್ಮಲ ತುಂಬು ಯೌವನದ ಆಕರ್ಷಕ ತರುಣಿಯಾಗಿದ್ಲು. ಮದುವೆ ಎಂದ್ರೆ ಕಾವೇರಮ್ಮ ರಂಗನಾಥಯ್ಯ ಹಿಂಜರಿಯುತ್ತಿದ್ರು. ಎರಡು ಬಾರಿ ಕೈ ಸುಟ್ಟುಕೊಂಡ ಅವರಿಗೆ ನಿರ್ಮಲಾಳ ಮದುವೆಯ ವಿಷಯ ಬೇಡವಾಗಿತ್ತು. ತಗೊಳ್ಳಿ ಮಣಿಯಮ್ಮ, ಸಕ್ಕರೆ ಬೇಕಾದ್ರೆ ಇನ್ನೊಂಚೂರು ಹಾಕ್ತೀನಿ. ಕಾವೇರಮ್ಮ ಗಾಜಿನ ಲೋಟದಲ್ಲಿ ನಿಂಬೆಯ ಪಾನಕ ಕೈಗೆತ್ತಿದಾಗ ಮಣಿಯಮ್ಮ ತಮ್ಮ ಕಾರ್ಯಪೀಠಕ್ಕೆ ಕೈ ಹಾಕಲು ಅವಣಿಸಿದ್ರು. ಲಲಿತಮ್ಮನ್ ಮಗಳು ರೇಖಾಗೆ ಮದ್ವೆ ಗೊತ್ತಾಯ್ತು. ನಾನೇ ಸಂಬಂಧ ತಿಳಿಸಿದ್ದು. ರಾವ್ ಸಾಹೇಬ್ರ ಮನೆಯ ಸುಧಾಗೆ ನಾನೆಂಥ ಸಂಬಂಧ ತೋರ್ಸಿದ್ದೀನಿ ಗೊತ್ತಾ? ಪಾನಕ ಹೀರಿ ಖಾಲಿಯಾದ ಗಾಜಿನ ಲೋಟವನ್ನ ಕೆಳಗಿಟ್ರು. ನಿಮ್ಗೊಂದು ಮಾತು ತಿಳಿಸೋಕೆ ಬಂದೆ. ನಮ್ ಗುಬ್ಬೂರು ಮಂಜುನಾಥಯ್ಯ ಗೊತ್ತಲ್ಲ, ಅದೇ ಅಮಲ್ದಾರರಾಗಿದ್ರಲ್ಲ, ಅವ್ರ ತಮ್ಮ ಅವ್ರ ಹೆಂಡತಿ ಕಡೆ ಸಂಬಂಧ ಅಂತೆ. ಹುಡುಗ ಎಂ ಎ ಮಾಡಿದ್ದಾನಂತೆ, ಬೆಂಗಳೂರಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾನಂತೆ. ತಂದೆ ತಾಯಿ ಇಲ್ಲ, ತಮ್ಮಂದಿರು ಒಬ್ಬ ಅಣ್ಣ, ಇಷ್ಟೇ ಜನ ಅಂತೆ. ತಲೆ ಮೇಲೆ ತುಳಸಿ ದಳ ಇಟ್ಟು ಧಾರೆ ಎರೆದ್ಕೊಟ್ರು ಸಾಕಂತೆ. ಅವ್ರಿಗೆ ಹುಡ್ಗಿ ಓದಿರ್ಬೇಕು, ತಮ್ಮ ಮನೆಗೆ ಯಜಮಾನಿಯಾಗಿ ಬಾಳ್ಬೇಕು ಅಂತ ಅಷ್ಟೆ. ಹುಡುಗಿ ಲಕ್ಷಣವಾಗಿದ್ರೆ ಸಾಕು ಅಂತಾರೆ. ನೋಡಿ ಕಾವೇರಮ್ಮ, ಅದು ಕೇಳಿದ್ಲು ನಂಗೆ ನಿಮ್ ನಿರ್ಮಲನ ಜ್ಞಾಪಕ ಬಂದ್ಬಿಡ್ತು. ಅತ್ತೆ ಕಾಟ, ನಾದ್ನಿ ಕಾಟ ಇಲ್ಲ, ಹುಡುಗ ಕೈ ತುಂಬ ಸಂಪಾದಿಸ್ತಾನೆ, ದೊಡ್ಡ ಮನೆ ಬಾಳು ಬದುಕುದವರು, ಮನೆಗೆಲ್ಲ ಇವಳೇ ಯಜಮಾನಿ, ಇನ್ನೇನ್ ಬೇಕ್ರಿ? ಕಾವೇರಮ್ಮನ ಉಬ್ಬು ಗಂಟಿಕ್ಕಿತು. ಬೇಡ ಮಣಿಯಮ್ಮ, ನನ್ಗ್ಯಾಕೋ ಮದ್ವೆ ವಿಚಾರ ಮಾತಾಡೋಕೆ ಬೇಜಾರು. ನಾನೇನು ಮಾಡ್ಬಾರ್ದು, ದೇವರು ಮಾಡಿಸ್ದಂಗಾಗ್ಲಿ ಅಂದ್ಕೊಂಡ್ಬಿಟ್ಟಿದ್ದೀನಿ. ಮಣಿಯಮ್ಮ ತಮ್ಮ ಪಟ್ಟು ಬಿಡ್ಲಿಲ್ಲ. ಹಾಗಂದ್ರೇನು ಕಾವೇರಮ್ಮ, ನಿಮ್ಗೆ ಬೇಡವಾಗಿರ್ಬೋದು. ಬೆಳೆದ ಹುಡುಗಿ ನಿರ್ಮಲಂಗೆ ಏನೇನ್ ಆಸೆ ಇದೆಯೋ ಕೇಳಿದ್ದೀರಾ? ಮದ್ವೆನೇ ಇಲ್ಲದೆ ಎಷ್ಟು ದಿನ ನಿಮ್ಮನೇಲೇ ಇಟ್ಕೊಂಡಿರ್ತೀರಿ? ನೀವು ನಿಮ್ಮ ಯಜಮಾನ್ರು ಇರೋ ತನಕ ಸರಿ, ಆಮೇಲೆ? ಕಾವೇರಮ್ಮ ನಿರುತ್ತರಾದರು. ಮಣಿಯಮ್ಮನ ಮಾತು ಸರಿ ಎನ್ಸಿದ್ರೂ ಅದನ್ನು ಒಪ್ಪಿಕೊಳ್ಳಲು ಮನಸ್ಸಿರಲಿಲ್ಲ. ನಾನು ಹೇಳೋದ್ ಕೇಳಿ, ಅವರೇ ಬಂದು ನೋಡ್ಲಿ, ನೀವು ನೋಡಿ ಒಪ್ಪಿಗೆ ಆದ್ರೆ ಮಾತು ಮುಂದುವರ್ಸೋಣ, ಇಲ್ದಿದ್ರೆ ಬೇಡ. ನನ್ಗೇನು ನಿಮ್ ನಿರ್ಮಲ ಹೊರಗಿನವಳೆ, ನನ್ನ ಕಣ್ಮುಂದೆ ಬೆಳ್ದೋಳು, ಅವಳು ಒಳ್ಳೆ ಮನೆ ಸೇರ್ಲಿ, ಚೆನ್ನಾಗಿ ಬಾಳಿ ಬದುಕ್ಲಿ ಅಂತ ನನ್ಗೂ ಆಸೆ. ಕಾವೇರಮ್ಮ ಮೌನವಾಗಿದ್ದುದು ಕಂಡು ಮಣಿಯಮ್ಮ ಮತ್ತೆ ಉತ್ತೇಜಿತರಾದ್ರು. ಮನುಷ್ಯ ಯತ್ನ ಇದು, ದೈವಿಚ್ಛೆ ಏನೇನಿದ್ಯೋ ಏನೋ, ಯಾರಿಗ್ ಗೊತ್ತು? ಎಲ್ಲಿ ನಿಮ್ ನಿರ್ಮಲ ಜಾತಕ ಇದ್ರೆ ಕೊಡಿ, ನಾನು ಹೊರಡ್ತೀನಿ. ಇನ್ನು ಮನೆಗೆ ಮಗ ಬರೋ ಹೊತ್ತಾಯ್ತು. ಮಣಿಯಮ್ಮ ಎದ್ದು ನಿಂತಾಗ ಕಾವೇರಮ್ಮ ನಿಟ್ಟುಸಿರಿಟ್ರು. ಯೋಚನೆ ಮಾಡಬೇಡಿ, ಒಳ್ಳೆ ಮನಸ್ಸಿನಿಂದ ತಂದ್ಕೊಡಿ, ದೇವರು ಒಳ್ಳೇದ್ ಮಾಡ್ತಾನೆ. ಮಣಿಯಮ್ಮ ಒತ್ತಾಯ ಮಾಡಿದಾಗ ಕಾವೇರಮ್ಮ ಒಲ್ಲದ ಮನಸ್ಸಿನಿಂದ ನಿರ್ಮಲಳ ಜಾತಕ ತಂದು ಕೊಟ್ರು. ಬರ್ತೀನಿ ಕಾವೇರಮ್ಮ, ಯಾವುದಕ್ಕೂ ಬಂದು ತಿಳಿಸ್ತೀನಿ. ನಮ್ ಕಿಟ್ಟಿ ಕೈಲಿ ಹುಡ್ಗನ್ ಜಾತಕ ಕಳಿಸ್ತೀನಿ, ನೀವು ತೋರಿಸಿ. ಕಾವೇರಮ್ಮ ಕೊಟ್ಟು ಕುಂಕುಮ ಹಚ್ಚಿಕೊಂಡು ಮಣಿಯಮ್ಮ ಹೊರಟಾಗ ಕಾವೇರಮ್ಮ ಬಾಗಿಲ ಬಳಿ ನಿಂತು ಮರೆಯಾಗುತ್ತಿದ್ದ ಮಣಿಯಮ್ಮನನ್ನ ನೋಡಿದ್ರು. ಅವರು ಹೇಳಿದ್ದ ಮಾತಿನಲ್ಲಿ ಸತ್ಯಾಂಶವಿರುವುದು ಅವರಿಗೆ ಅರಿವಾಗಿತ್ತು. ಮುಂದುವರಿಯುವುದು.